ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಈಗ ಈ ವಾರದ news hour special. News hour ಸ್ಪೆಷಲ್ನಲ್ಲಿ news person of the week ಇಲ್ಲ, news subject of the week ಬಗ್ಗೆನೂ ಮಾತಾಡ್ತಾ ಇಲ್ಲ. ಒಬ್ಬ ಅತಿಥಿಯನ್ನು ನಮ್ಮ ಸ್ಟುಡಿಯೋದ ಕರೆಸೋದಕ್ಕೆ ತಿಂಗಳುಗಳಿಂದ ವರ್ಷಗಳಿಂದ ಪ್ರಯತ್ನಿಸ್ತಾ ಇದ್ವಿ. ಅಂತೂ ಇಂತೂ ಕಾಲ ಕೂಡಿ ಬಂತು. ಇವತ್ತು ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ರಾಜಕಾರಣ ಮಾತಾಡಿ ಮಾತಾಡಿ ನಮಗೂ ಬೇಜಾರಾಗಿದೆ. ಇವತ್ತು ಬೇರೆ ಏನೋ ಮಾತಾಡೋದಕ್ಕಿದೆ. ಕೃಷಿ ನಮ್ಮ ಸಂಪ್ರದಾಯ. ಎಲ್ಲಿ ಈ ದೇಶದ ಕೃಷಿ ವ್ಯವಸ್ಥೆ ತಾಳ ತಪ್ಪಿತು, ಯಾಕೆ ರೈತ ಆತ್ಮಹತ್ಯೆ ಮಾಡಿಕೊಳ್ಳೋ ಮಟ್ಟಕ್ಕೆ ಬಂದು ನಿಂತ, ಇದರಿಂದ ಒಂದು ವೇ ಔಟ್ ಇದೆಯಾ, ಹೊರಗೆ ಬರುವ ಮಾರ್ಗ ಇದೆಯಾ, ಈ ಎಲ್ಲ ವಿಷಯದ ಬಗ್ಗೆ ಮಾತನಾಡಬೇಕು. ಕೊಲ್ಹಾಪುರದ ಕನ್ಹೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸ್ವಾಮೀಜಿಗಳಿಗೆ.
ನಮಸ್ಕಾರ.
ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಪ್ರತಿ ವಾರ ರಾಜಕೀಯ ಪಕ್ಷಗಳ ಕಾರ್ಯಕರ್ತರಿರ್ತಿದ್ರು, ಇವತ್ತು ರೈತರಿದ್ದಾರೆ, ಅಗ್ರಿ ಕಾಲೇಜಿನ ಸ್ಟೂಡೆಂಟ್ಸ್ ಇದ್ದಾರೆ, ಅವರಿಗೆ ಪಾಠ ಮಾಡುವ ಮೇಷ್ಟ್ರುಗಳಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಗಳೇ ತಮಗೆ.
ನಮಸ್ಕಾರ.
ಇವತ್ತು ನಾನಿಲ್ಲಿ ನ್ಯೂಸ್ ಆ್ಯಂಕರ್ ಆಗಿ ನಿಂತ್ಕೊಂಡಿಲ್ಲ, ಸಂಪಾದಕನಾಗಿ ನಿಂತ್ಕೊಂಡಿಲ್ಲ. ಒಂದು ಒಕ್ಕಲತನದ ಕುಟುಂಬದಿಂದ ಬಂದು ಮತ್ತೆ ಕೃಷಿ ಮಾಡಬೇಕು ಅನ್ನುವ ಆಸಕ್ತಿ ಇರುವ ವಿಧೇಯ ವಿದ್ಯಾರ್ಥಿ ವಿದ್ಯಾರ್ಥಿಯಾಗಿ ನಿಂತ್ಕೊಂಡಿದ್ದೀನಿ ನಾನು, ಅಷ್ಟು ಮಾತ್ರ ಹೇಳಬಲ್ಲೆ.
ಬಹಳ ಸಂತೋಷ.
ಸ್ವಾಮೀಜಿಗಳೇ, ತಾವು ಕೃಷಿ ಬಗ್ಗೆ ಮಾತನಾಡಿದ್ದು, ಕೃಷಿ ಸಂಪ್ರದಾಯ ಹೆಂಗಿತ್ತು, ನಮ್ಮ ಹಿಂದಿನ ಜನರಿಗಿದ್ದಂಥ ತಿಳುವಳಿಕೆ ಏನಿತ್ತು, ಎಲ್ಲವನ್ನೂ ನಾವು ನೋಡಿದ್ದೀವಿ. ಒಂದೊಂದು ಸಲ ಕೂತ್ಕೊಂಡು ಯೋಚನೆ ಮಾಡ್ತಿರುವಾಗ ನನಗೆ ಬಹಳ ಆಶ್ಚರ್ಯ ಆಗುತ್ತೆ. ಒಂದು ಕೆ ಜಿ ಕಾಳು ಬಿತ್ತಿ ಒಂದು ಕ್ವಿಂಟಲ್ ಕಾಳು ಬೆಳೆಯುವಂಥ ರೈತ, ಅವನಿಂದ ಒಂದು ಕೆ ಜಿ ಕಾಳು ತಗೊಂಡು ಅದರಲ್ಲಿ ಒಂಬೈನೂರು ಗ್ರಾಮ್ ಹಿಟ್ಟು ಮಾಡಿ ಮಾರುವಂಥ ಇಂಡಸ್ಟ್ರಿಯಲಿಸ್ಟು, ಆತ್ಮಹತ್ಯೆ ಮಾಡ್ಕೊಳ್ಳೋನು ರೈತ. ಆ್ಯಕ್ಚುಲಿ ಅವ್ನು ಪವಾಡ ಮಾಡ್ತಿದ್ದಾನೆ ಕೃಷಿ ಭೂಮಿಯೊಳಗೆ, ನೂರು ಪಟ್ಟು ಬೆಳೆ ಬೆಳೆದು ತೋರಿಸ್ತಾನೆ ಅವನು. ಈ ದೇಶದಲ್ಲಿ ಕೃಷಿ ಮೇಲೆ ಡಿಪೆಂಡೆಂಟ್ ಆಗಿರೋ ಇಂಡಸ್ಟ್ರಿಯಲಿಸ್ಟ್ ಯಾವತ್ತೂ ಆತ್ಮಹತ್ಯೆ ಮಾಡಿಕೊಂಡ ಅನ್ನೋ ಸುದ್ದಿ ಕೇಳೋದಿಲ್ಲ. ದಿನ ಬೆಳಗಾದರೆ ರೈತ ಆತ್ಮಹತ್ಯೆ ಮಾಡಿಕೊಂಡ, ರೈತ ಆತ್ಮಹತ್ಯೆ ಮಾಡಿಕೊಂಡ. ಏನು ಎಡವಟ್ಟಾಗಿದೆ ನಮ್ಮ ದೇಶದಲ್ಲಿ ಕೃಷಿ ವ್ಯವಸ್ಥೆಯಲ್ಲಿ?
ಕೃಷಿಯಲ್ಲಿ ಎಡವಟ್ಟಾಗಿದ್ದು ಹರಿತ ಕ್ರಾಂತಿಯ ನಂತರ, ಹಸಿರು ಕ್ರಾಂತಿಯ ನಂತರ.
ಹಸಿರು ಕ್ರಾಂತಿಯ ನಂತರ.
ಅರವತ್ತೈದರಲ್ಲಿ ಒಂದು ದೊಡ್ಡ ಬರಗಾಲ ಬಂತು.
ಹೌದು.
ಸ್ವಲ್ಪ ಕಾಳಿನ ಕೊರತೆ ಆಯಿತು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಕಾಳನ್ನು ಕೇಳಿದರು. ಅಮೇರಿಕಾದವರು, ನೀವು ರಾಸಾಯನಿಕ ಕೃಷಿಯನ್ನು ಅವಲಂಬಿಸಿದರೆ ನಿಮಗೆ ನಾವು ಕಾಳು ಕೊಡ್ತೇವೆ, ಇಲ್ಲದೆ ಇದ್ದರೆ ಕೊಡೋದಿಲ್ಲ ಅಂತೇಳಿ. ಅವ್ರ ಮನಸ್ಸು ಒಪ್ಪಲಿಲ್ಲ ಅದನ್ನು.
ಹ್ಞೂ
ನಾನು ಸರಿಯಾಗಿ ನಮ್ಮ ಅಧಿಕಾರಿಗಳಿಗೆ, ನಮ್ಮ ರೈತರಿಗೆ ಕೇಳಿ ತಿಳ್ಕೊಂಡು ಆಮೇಲೆ ಹೇಳ್ತೇನೆ ಅಂತ ಹೇಳಿದರು. ಅವ್ರಿಗೆ ಯಾವುದೇ ದೃಷ್ಟಿಯಲ್ಲಿ ತಂದು ತಮ್ಮ ರಸಾಯನವನ್ನು ಇಲ್ಲಿ ಮಾರಾಟ ಮಾಡಬೇಕಾಗಿತ್ತು ಮತ್ತು ಭಾರತದ ಬಯೋಡೈವರ್ಸಿಟಿಯನ್ನು ತೀರಿಸಬೇಕಾಗಿತ್ತು. ಅದು ಯುರೋಪಿಯನ್ರ ಉದ್ದೇಶನೂ ಆಗಿತ್ತು, ಅಮೇರಿಕನ್ರ ಉದ್ದೇಶನೂ ಆಗಿತ್ತು.
ಹ್ಞೂ
ಬ್ರಿಟಿಷ್ ಸರ್ಕಾರದಿಂದಲೂ ಅವ್ರು ಇದನ್ನು ನೋಡ್ತಾ ಬಂದಿದ್ದರು. ಬ್ರಿಟಿಷ್ ಕಾಲದಲ್ಲೇ ಇದನ್ನು ತೀರಿಸಬೇಕು ಅಂತ ಪ್ರಯತ್ನ ಮಾಡಿದರು. ಬ್ರಿಟಿಷ್ ಅಧಿಕಾರಿಗಳನ್ನು ನೇಮಿಸಿದ್ರು, ಭಾರತೀಯ ಕೃಷಿಯಲ್ಲಿ ಏನು ಬದಲಾವಣೆಯನ್ನು ಮಾಡ್ಬೋದು ನೀವು ಸೂಚನೆ ಮಾಡಿರಿ ಅಂತ. ಬ್ರಿಟಿಷ್ ಅಧಿಕಾರಿಗಳು ತಮ್ಮ ಪಾರ್ಲಿಮೆಂಟಿಗೆ ಏನು ರಿಪೋರ್ಟ್ ಒಪ್ಪಿಸಿದ್ರು, ಅದರಲ್ಲಿ ಅವ್ರು ಬರೆದದ್ದು ಇವರಿಗೆ ಸುಧಾರಣೆಯನ್ನು ಹೇಳೋದಕ್ಕಿಂತಲೂ ಇವರಿಂದ ಕಲಿಯೋದೇ ಬಹಳ ಇದೆ ಅಂತ ರಿಪೋರ್ಟ್ ಒಪ್ಪಿಸಿದ್ರು ಭಾರತೀಯ ಕೃಷಿಯಿಂದ. ಹಾಗಾದರೆ ಕಲಿಯೋದೇ ಬಹಳ ಇದ್ದರೆ ಏನು ಮಾಡೋದು ಅಂತ ಮುಂದೆ ಅವರು ಸಹಿತ ಈ ನಮ್ಮ ಬಯೋಡೈವರ್ಸಿಟಿಯನ್ನು ತೀರಿಸಬೇಕು ಅಂತ ತಿಳ್ಕೊಂಡು ರೈಲ್ವೆ ಮಾರ್ಗಗಳನ್ನು, ಫೋನಿನ ಕಂಬಗಳನ್ನು, ದೊಡ್ಡ ದೊಡ್ಡ ಅವರು ಅವ್ರ ದೇಶದಲ್ಲಿ ಆಗಲೇ ಅರಣ್ಯವನ್ನು ತೀರಿಸಿ ಆಗಿತ್ತು, ಭೂಮಿಯನ್ನು ತೀರಿಸಿ ಆಗಿತ್ತು.
ಹ್ಞೂ ಹ್ಞೂ
ಅವ್ರಿಗೆ ದೊಡ್ಡ ಸಂಪತ್ತು ಅಂದ್ರೆ ಭಾರತದ ಭೂಮಿ ಆಗಿತ್ತು. ಇದನ್ನು ತೀರಿಸಲಿಕ್ಕೆ ಆರಂಭ ಮಾಡಿದರು ಅವರು. ಅವ್ರಿಗೆ ಆಗಲಿಲ್ಲ, ಅಷ್ಟರಲ್ಲಿ ಸೋತರು. ಮುಂದೆ ನಮ್ಮ ದೇಶದ ಜನರ ಕೈಯಲ್ಲಿ ಸ್ವಾತಂತ್ರ್ಯ ಬಂತು. ಅದು ಒಂದು ಬರಗಾಲದ ನಿಮಿತ್ತ ಆಯ್ತು ಅಷ್ಟೇ. ಅಷ್ಟಕ್ಕಾಗಿ ಇದನ್ನೆಲ್ಲ ಮಾಡಬೇಕು ಅಂತ ಮಾಡಿದರು. ಅರವತ್ತೈದರಲ್ಲಿ ಶಾಸ್ತ್ರಿಯವರು ಈ ನಿರ್ಣಯ ಮಾಡೋದಕ್ಕಿಂತಲೂ ಮುಂಚೆನೇ ಜನರಿಗೆ ಪ್ರಾರ್ಥನೆ ಮಾಡಿಕೊಂಡ್ರು,
ವಾರಕ್ಕೊಂದು ದಿವಸ ಉಪವಾಸ ಮಾಡ್ರಿ ಮಾಡ್ರಿ
ವಾರಕ್ಕೊಂದು ದಿವಸ ಉಪವಾಸ ಮಾಡಬೇಕು ಅಂತ. ಜನರು ಅದನ್ನು ಇವತ್ತಿನವರೆಗೂ ಪಾಲಿಸ್ತಾ ಇದ್ದಾರೆ. ಮುಂದೆ ಸರ್ಕಾರ ಬಂದಂಥ ಸರ್ಕಾರ ಆಮೇಲೆ ತಾಸ್ಕೆಂಟ್ ಒಪ್ಪಂದಕ್ಕೆ ಹೋದಂಥ ಶಾಸ್ತ್ರಿ ಅವರು ಮರಳಿ ಬರಲಿಲ್ಲ, ಅದ್ರ ಮೇಲೆ ನಿರ್ಣಯ ಆಗಲಿಲ್ಲ. ಮುಂದೆ ಬಂದವರು ಮಾತ್ರ ನಿರ್ಣಯ ಮಾಡಿದರು, ರಾಸಾಯನಿಕ ಕೃಷಿಯನ್ನು ಅಳವಡಿಸಬೇಕು ಅಂತ. ಅದು ತಂದರು. ಅದರ ದುಷ್ಪರಿಣಾಮಗಳನ್ನು ನಾವು ಇವತ್ತಿನ ದಿವಸ ನೋಡ್ತಾ ಇದ್ದೀವಿ. ರೈತನನ್ನು ಪರಾವಲಂಬಿಯನ್ನಾಗಿಸಿದರು ಗೊಬ್ಬರದಿಂದ, ಬೀಜದಿಂದ, ಸಲಕರಣೆಗಳಿಂದ, ಮತ್ತು ಅವನ ಆರೋಗ್ಯವನ್ನು ಕೆಡಿಸಿ ಅವನನ್ನು ಸಾಲಗಾರನಾಗಿ ಮಾಡಿದರು. ಮುಖ್ಯ ಕಾರಣ ಸಾಲ. ಅದು ಸಾಲ ಗೊಬ್ಬರದ ಸಾಲ, ಬೀಜದ ಸಾಲ, ಆರೋಗ್ಯದ ಸಾಲ.
ಔಷಧಿ ಸಾಲ.
ಹೀಗಾಗಿ ಅವನಿಗೆ ಎರಡೂವರೆ ಲಕ್ಷಕ್ಕಿಂತಲೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.